ಬಿಸಿಲಿಗೆ ಕಂಗೆಟ್ಟಿದ್ದ ಬೆಂಗಳೂರಿಗೆ ವರುಣನ ಸಿಂಚನವಾಗಿದೆ. ಬೆಂಗಳೂರಿನ ವಿವಿಧೆಡೆ ಗುಡುಗು ಮಿಂಚು ಸಹಿತ ಮಳೆಯಾಗಿದೆ. ಉದ್ಯಾನ ನಗರಿಯ ಹಲವೆಡೆ ವರುಣ ತಂಪೆರೆದಿದ್ದಾನೆ. ನೋಡಿ, ಧರೆ ಅನ್ನೋದು ಯಾವ ರೀತಿ ಕಾದಿತ್ತು, ಬೆಂದ ಕಾಳೂರು ಅನ್ನೋದು ಪ್ರೂವ್ ಆಗಿತ್ತು. ಈಗ ಬೆಂದು ಹೋಗೈತಲ್ಲ. ಈಗ ಸುರಿದಂತಹ ಮಳೆಗೆ ಭೂಮಿ ತಂಪಾಗಿದೆ. ಮಳೆರಾಯನ ಆಗಮನದಿಂದಾಗಿ ಜನ ಫುಲ್ ಖುಷಿಯಾಗಿದ್ದಾರೆ. Majestic, Vijayanagar, Kumara park, HSR layout, Malleshwaram, Vidhana Soudha, KR Puram, Whitefield ಸೇರಿ ಹಲವೆಡೆ ಮಳೆಯಾಗಿದೆ. ಬೆಂಗಳೂರು ದಕ್ಷಿಣ ಭಾಗದಲ್ಲಿ ವರುಣ ತಂಪೆರೆದಿದ್ದಾನೆ. ಯಾಕೆಂದರೆ ಕಂಡು ಕೇಳರಿಯದಷ್ಟು ಹಿಸ್ಟ್ರಿ ಬಿಸಿಲಿನ ತಾಪಮಾನ 40 ಡಿಗ್ರಿ ಮೇಲೆ ಹೋಗಿದೆ ಬೆಂಗಳೂರಿನಲ್ಲಿ. ಡೈಲಿ 38, 39, 40 ನಾರ್ಮಲ್ ಆಗಿಬಿಟ್ಟಿದೆ. ಯಾವಾಗಪ್ಪ ಮಳೆ ಬರುತ್ತೆ ಅಂತ ಆಕಾಶದ ಕಡೆ ಮುಖ ಮಾಡೋಂಗಾಗಿತ್ತು. ಸ್ವಲ್ಪ ಆದರೂ ಮಳೆ ಬೀಳಲಿ, ತಂಪಿರಲಿ, ಸ್ವಲ್ಪ ಜಳ ಆದರೂ ಕಡಿಮೆ ಆಗಲಿ, ಭೂಮಿ ತಂಪಾಗಲಿ ಅಂತೇಳಿ. ನೋಡಿ, ಈ ಮಳೆ ನೋಡಲಿಕ್ಕೆ ಬೆಂಗಳೂರು ಜನ ಕಾಯ್ತಾ ಇದ್ರು. ಸಾಕು, ಭೂಮಿ ತಂಪಾಯಿತು, ಮತ್ತು ಸ್ವಲ್ಪ ನಿರಾಳ. ನೋಡಿ, ಭಾಳ ಭಾಳ ಖುಷಿ ವ್ಯಕ್ತವಾಗ್ತಾ ಇದೆ. ಆ ಖುಷಿಯಲ್ಲೇ ವಾಹನ ಸವಾರರು ಹೋಗ್ತಾ ಇದ್ರು. ಯಾಕಂದರೆ ಈ ಮಳೆ ಬೇಕಾಗಿತ್ತು. ಏಪ್ರಿಲ್ ತಿಂಗಳಲ್ಲಿ ಒಂದು ಹನಿ ಕೂಡ ಮಳೆ ಬಿದ್ದಿಲ್ಲ ಬೆಂಗಳೂರಿನಲ್ಲಿ. ಉತ್ತರ ಕರ್ನಾಟಕ ಭಾಗದ ಕಡೆ ಅಲ್ಲಲ್ಲೇ ಆಗಿತ್ತು ಮಳೆ. ಬಟ್ ಈಗ ಸಿಲಿಕಾನ್ ಸಿಟಿ ಬೆಂದು ಹೋಗ್ಬಿಟ್ಟಿತ್ತು. ಒಂದು ಕಡೆ ಬಿಸಿಲಿನ ತಾಪಮಾನ 40 ಡಿಗ್ರಿ 39 ಡಿಗ್ರಿ ಏರಿಕೆ ಏರಿಕೆ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಜಳ, ಸೆಕೆ, ಮನೆಯಿಂದ ಆಚೆ ಬರೋಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಬಿಸಿಲಿನಿಂದ ಕಂಗೆಟ್ಟಿದ್ದ ಜನರಿಗೆ ವರುಣರಾಯ ತಂಪೆರೆದಿದ್ದಾನೆ. ಈ ದೃಶ್ಯಗಳು ನಮಗೆ ನೋಡೋಕೆ ಸಿಕ್ಕಿದ್ದು 2-3 ತಿಂಗಳ ಹಿಂದೆ. ಈಗ ಈ ದೃಶ್ಯಗಳು ಮತ್ತೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಳೆರಾಯನ ಆಗಮನದಿಂದ ಬೆಂಗಳೂರಿನ ಜನರಿಗೆ ತುಂಬ ಖುಷಿಯಾಗಿದೆ. ಇಷ್ಟೇ ಮಳೆ ಬಂದು ಹೋಗ್ಲಪ್ಪ ಸಾಕು, ನಮಗೆ ಒಂದು ಸ್ವಲ್ಪ ಕೂಲ್ ಆಗುತ್ತೆ ವೆದರ್ ಅಂಥೇಳಿ ಜನ ಸಂಭ್ರಮ ಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಬೆಳಗ್ಗೆ 8 ಗಂಟೆಯಿಂದನೇ ಶುರುವಾಗ್ತಾ ಇತ್ತು. ಮಧ್ಯಾಹ್ನ ಆದರೆ ಉರಿ ಬಿಸಿಲು, ಸೆಕೆ, ರಾತ್ರಿ ಆದರೆ ಜಳ. ಹೈರಾಣ ಹೋಗ್ಬಿಟ್ಟಿದ್ರು ಜನ. ಏನಪ್ಪ ಇದು ಬಿಸಿಲು ಯಾವಾಗ ಕಡಿಮೆ ಆಗುತ್ತೆ ಅಂತೇಳಿ ಮನೆಯಿಂದ ಆಚೆ ಬರೋಕೆ ಹೆದರುತ್ತಾ ಇದ್ರು. ಬಟ್ ಈಗ ಇವತ್ತಿನ ವರುಣನ ಸಿಂಚನ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಒಂದು ರೀತಿ ಸಂಭ್ರಮದ ವಾತಾವರಣಕ್ಕೆ ಸಾಕ್ಷ್ಯ ಆಗ್ತದೆ. ವರ್ಷದ ಮೊದಲ ಮಳೆ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಕಡೆ ಮಳೆ ಆದರೂ ಕೂಡ ಬೆಂಗಳೂರಿನಲ್ಲಿ ಮಳೆ ಆಗಿರಲಿಲ್ಲ. ಮೋಡ ಆಗ್ತಿತ್ತು, ಕೆಲವೊಂದಿಷ್ಟು ದಿನ ಮೋಡ ಆಗ್ತಿತ್ತು, ಮೋಡ ಕವಿದ ವಾತಾವರಣ ಇರ್ತಾ ಇತ್ತು, ಬಟ್ ಮಳೆ ಆಗ್ತಾ ಇರಲಿಲ್ಲ. ನೋಡಿ, ವಿಜಯನಗರ ನೋಡ್ತಾ ಇದ್ದೀವಿ, MG ರೋಡಲ್ಲಿ ನೋಡ್ತಾ ಇದ್ದೀವಿ. ನೋಡಿ, ಆ ಹವಾಮಾನವನ್ನು ನೋಡ್ತಾ ಇದ್ರೆ, ಆ ಪರಿಸ್ಥಿತಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಈ ವರುಣನ ಸಿಂಚನದಿಂದಾಗಿ ಸಿಲಿಕಾನ್ ಸಿಟಿ ಮಂದಿ ಹೈರಾಣಾಗಿದ್ರಲ್ವ, ಈಗ ಖುಷಿಲಿದ್ದಾರೆ. ಬಟ್ ಗೊತ್ತಿಲ್ಲ, ಇದು ಇವತ್ತೊಂದಿನ, ಇದು ಬಹುಶಃ ಇವತ್ತೊಂದಿನಕ್ಕೆ ಖುಷಿ ಪಡ್ಬೋದಾ, ಮತ್ತು ನಾಳೆ ಹೀಗೆ ಮಳೆನ? ಹವಾಮಾನ ಇಲಾಖೆಯವರು ಈಗ ಪದೇ ಪದೇ ಬಿಸಿಲಿಂದೇ ಎಚ್ಚರಿಕೆಗಳನ್ನು ಕೊಡ್ತಾ ಇದ್ದಾರೆ ಉಷ್ಣಾಂಶದ್ದು. ಬಟ್ ಈಗಂತೂ ಒಂದು ರೀತಿ ನಿರಾಳ, ಇಷ್ಟು ಬಂತಲ್ವ ಮಳೆ ಸಾಕು, ಇಷ್ಟಾದರೂ ಬಂತಲ್ಲ ಅಂತ. ಯಾಕಂದರೆ ಬೆಂಗಳೂರಿನಲ್ಲಿ ಮಳೆಗಾಲ ಬಂತು ಅಂದರೆ ಸಾಕು ಭಯ ಪಡುವಂಥವ್ರು ಜಾಸ್ತಿ. ಆದರೆ ಈ ಬಿಸಿಲಲ್ಲಿ ಮಳೆ ಎಷ್ಟಾದರೂ ಬರಲಿ ಅಂತ ಜನ ಕಾಯ್ತಾ ಇದ್ರು. ಬಟ್ ಈಗ ವರುಣರಾಯ ತಂಪೆರೆದಿದ್ದಾನೆ. ಧರೆ ಈಗ ಒಂದು ರೀತಿ ಬಿರು ಬಿಸಿಲಿನಿಂದ ಕಂಗೆಟ್ಟು ಹೋಗಿತ್ತು, ಅದು ಕೂಡ ಜನರು ನಿಟ್ಟುಸಿರುವಂತೆ ಮಾಡಿದೆ.